ತುಂಬರ್ರಿ, ದೀಪ ಹಚ್ಚರಿ, ಬೆಳಕು ಮನೆ ತುಂಬುತ್ತದೆ ಹೊರತು ವಸ್ತುಗಳು ಮನೆ ತುಂಬಿಲ್ಲ. ಸಂಪತ್ತಿನಿಂದ ಮನೆ ತುಂಬುವುದಿಲ್ಲ, ಸಂತೋಷದಿಂದ ಮನಸ್ಸು ತುಂಬುತ್ತದೆ. ಸಂತೋಷಿಯಾಗಿರ್ಬೇಕಾಗ್ತದೆ ಮನುಷ್ಯ. ಅದು ಜೀವನದ ಯಶಸ್ಸು. ಜೀವನದಲ್ಲಿ ಯಶಸ್ವಿ ಅಂತ ಯಾರಿಗೆ ಅನ್ನೋದಂದ್ರೆ ಯಾರ ಸಂತೋಷದಾರ ಅವರ ಯಶಸ್ವಿಗಳು. ಈಗ ಸಿದ್ದೇಶ್ವರ ಅಪ್ಪಗಳಿದ್ರು, ಅವ್ರಿಗೆ ಸಂತರು ಅಂದರು. ಯಾಕೆ? ಸ್ವಂತಕ್ಕೆ ಏನೂ ಇರಲಿಲ್ಲ, ಸಂತೋಷಕ್ಕೆ ಕೊರತೆನೇ ಇರಲಿಲ್ಲ, ಅವರು ನಿಜವಾಗಲೂ ಸಂತರಾಗಿದ್ದರು. ಸೇವಾ ಎಣಸಬಾರ್ದು ಎಷ್ಟು ಸಲ ಹೋಗಿವಿ ಅಂತ. ಇದು ತಾಯಿ ಸೇವಾ ಎಣಸಬಾರ್ದು ಎಷ್ಟು ಸಲ ಹೋಗಿವಿ ಅಂತ. ಮತ್ತು ಆತ ಅಕಸ್ಮಾತ್ ಸ್ವಾತಂತ್ರ್ಯ ಸಿಕ್ತಂದ್ರೆ ಮುಂದೆ ನೀವೇನಾಗಬೇಕಂತೀರಿ? ಅಲ್ಲ, ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅಲ್ಲಿ ನಮ್ಮದೇನು ಕೆಲಸ ಐತಿ? ನಾವು ಸಾಲಿಗೆ ಹೋಗಿ ಮಕ್ಕಳ ಎದೆಯಾಗ ಭಾರತದ ರಾಷ್ಟ್ರ ಪ್ರೇಮ ತುಂಬೋ ಕೆಲಸ ಮಾಡ್ತೀನಿ. ಇದು ಅಪೇಕ್ಷಾ ರಹಿತ ಜೀವನ ಇದು. ಮನುಷ್ಯ ಹಿಂಗೆ ಬದುಕುವುದಷ್ಟೇ. ಬಿ ಚಾಯ್ಸ್ಲೆಸ್, ಆಯ್ಕೆ ಬೇಡ ಇಲ್ಲಿ. ಆಯ್ಕೆ ಸಂಘರ್ಷವನ್ನು ಕೊಡ್ತೈತಿ, ಸಮರ್ಪಣೆಯಿಂದ ಬದುಕುವುದಷ್ಟೆ. I surrender my will to thy will with love, unconditional love. ಈ ನಿಸರ್ಗದ ಜೊತೆ ಸಂಘರ್ಷ ಬೇಡ, ಸಮರ್ಪಣೆಯೊಂದಿಗೆ ಬದುಕುವುದಷ್ಟೆ. ಸಮರ್ಪಣೆಯೊಂದಿಗೆ ದೇವರಿದೊಂದು ಜೀವನ ಕೊಟ್ಟನಲ್ಲ, ಅವನಿಗೆ ಅರ್ಪಿಸಿ ಬದುಕುವುದಷ್ಟೆ. ಒಮ್ಮೆ ಕಷ್ಟ ಬರ್ತದೆ, ಒಮ್ಮೆ ಸುಖ ಬರ್ತದೆ. ಓದಿ ಹೋದರು, ಮತ್ತೆ ಬಂದರು. ಬಂದ ಗುರುಗಳು 4 ಜನ ಶಿಷ್ಯರಿದ್ರಲ್ಲ, ಆ ಶಿಷ್ಯರಿಗೆ ಪ್ರಸಾದ ಮಾಡ್ರಿ ಅಂತ ಹೇಳಿದ್ರು. ಪ್ರಸಾದ ಮಾಡುವಾಗ ಗುರುಗಳು ಒಬ್ಬನಿಗೆ ಮಣ್ಣಿನ ತಟ್ಟೆ ಕೊಟ್ಟರು, ಒಬ್ಬನಿಗೆ ಸ್ಟೀಲಿನ ತಟ್ಟೆ ಕೊಟ್ಟರು, ಒಬ್ಬನಿಗೆ ಬೆಳ್ಳಿ ತಟ್ಟೆ ಕೊಟ್ಟರು, ಒಬ್ಬನಿಗೆ ಬಂಗಾರದ ತಟ್ಟೆ ಕೊಟ್ಟರು. ಎಲ್ಲರಿಗೂ ಒಂದೊಂದು ರೊಟ್ಟೆ ಹಾಕಿದ್ರು. ಅದರಲ್ಲಿ ಊಟ ಮಾಡಿ ಬಂದ ಮೇಲೆ ಗುರುಗಳಿಗೆ 4 ಜನ ಶಿಷ್ಯರು ಹೇಳಿದ್ರಂತ, ನಾವು 4 ಮಂದಿ ನಿಮ್ಮ ಆಶ್ರಮದಲ್ಲಿ ಒಂದೇ ಶಿಷ್ಯರಾಗಿ ಒಂದೇ ತಾಯಿಯ ಮಕ್ಕಳಿದ್ದಂಗೆ ಇದ್ವಿ, ಆದರೂ ನಿಮ್ಮಲ್ಲಿ ಭೇದ ಭಾವ ಆತಲ್ಲ. ನನಗೆ ಮಣ್ಣಿನ ತಟ್ಟೆ ಕೊಟ್ರಿ, ಅವನಿಗೆ ಸ್ಟೀಲಿನ ತಟ್ಟೆ ಕೊಟ್ರಿ, ಅವನಿಗೆ ಬೆಳ್ಳಿದು ಕೊಟ್ಟು ನಿಮಗೆ ಖಾಸ್ ಶಿಷ್ಯಾಗ ಬಂಗಾರ ತಟ್ಟೆ ಕೊಟ್ರಿ ಅಲ್ಲ ಅಂತ. ಗುರುಗಳು ಹೇಳಿದ್ರಂತ ಅವ್ರಿಗೆ, ನೋಡು, ನಿಮಗೆ ಊಟ ಕೊಟ್ಟಿಲ್ಲ, ಬದುಕಿನ ಬುತ್ತಿ ತಿಳ್ಸಕ್ಕೆ ಹೇಳಿ ನಾನು. ನಿಮಗ ಮಣ್ಣಿನ ತಟ್ಟೆ, ಸ್ಟೀಲಿನ ತಟ್ಟೆ, ಬೆಳ್ಳಿ ತಟ್ಟೆ, ಬಂಗಾರದ ತಟ್ಟೆ ಬೇರೆ ಬೇರೆ ಕಂಡು ಹೊರತು ಆ ತಟ್ಟೆಯೊಳಗೆ ಹಾಕಿದ ರೊಟ್ಟಿ ಒಂದೇ ಅನ್ನೋದು ಕಾಣಲಿಲ್ಲ ನಿಮಗ. ಹಂಗ ಜಗತ್ತಿನೊಳಗೆ ದೇವ್ರ ಜೀವನ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಇಟ್ಟಿರ್ತಾನ. ಒಂದ್ ಸ್ವಲ್ಪ ಐಶ್ವರ್ಯ, ಅಧಿಕಾರ, ವಸ್ತು, ಒಡವೆ ಹೆಚ್ಚ ಕಡಿಮೆ ಇರ್ಬೋದು, ಆದ್ರೆ ಜೀವನ ಅನ್ನೋದು ಎಲ್ಲರಿಗೂ ಒಂದೇ ಇಟ್ಟನಲ್ಲ.
ಏನು ಸಮಸ್ಯೆಯಿಂದ ದುಃಖ ಆಗೈತಪ್ಪ ನಿನಗ? ಏನು ನಿಸರ್ಗ ಎಷ್ಟು ನಿನಗ ಅನುಕೂಲ ಮಾಡೈತಲ್ಲ, ನೀ ಬಿಟ್ಟು ಕೆಟ್ಟ ಗಾಳಿ ತಗೊಂಡು ಗಿಡ ನಿನಗೆ ಚಲೋ ಗಾಳಿ ಕೊಟ್ಟೈತಿ. ಎತ್ತ ನಿನ್ನ ಜೊತೆನೆ ಹೊಲದಾಗ ಗಳೆ ಹೊಡೆದು, ನೇಗಿಲ ಹೊಡೆದು, ಜ್ವಾಳ ಬಿತ್ತಿ ಎಡಿ ಹೊಡೆದು, ತೆನಿ ಬಂದಾಗ ನೋಡಪ್ಪ ತೆನಿ ನೀ ತಗೋ, ದಂಟ ತಾನು ತಿಂದು ನಮಗೆ ತೆನಿ ಕೊಟ್ಟೈತಿ. ನೀ ಸಾಕಿದ ನಾಯಿ ನಿನಗ ರಾತ್ರಿ ಆರಾಮ್ ಮುಕ್ಕೋನಿ ಅಂತ ನಿನಗೆ ನಿದ್ದೆ ಮಾಡಕ್ ಹಚ್ಚಿ ತಾನು ಎಚ್ಚರೈತಿ. ಮತ್ತ ನೀವು ಸಾಕಿದ ಮನ್ಯಾಗ ಸಾಕಿದ ಆಕಳ ನೀನು ಉಂಡು ಮುಸುರಿ ನೀರು ಕುಡಿದು ತಾನು ಕುಡಿದು ನಿನಗೆ ಚಲೋ ಹಾಲು ಕೊಟ್ಟೈತಿ. ಭೂಮಿ ತಾಯಿ ನೀ ಹಾಕಿದ ಮನಿ ಕಸ ತಾನು ತಗೊಂಡು ನಿನಗೆ ಕಬ್ಬಿನ ರಸ ನಿನ್ನ ಬಾಯೊಳಗೆ ಇಟ್ಟಾಳ. ಇಷ್ಟೆಲ್ಲ ಇದ್ದು ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಎದ್ದು ಕೂಡಲೇ ಬೆಡ್ ಟೀ ಕೊಡೋರು ಅದಾರ ನಿನಗೆ. ಅಕಸ್ಮಾತ್ ಡೆಡ್ ಆಗಿದ್ದಿಲ್ಲ ಅಂದ್ರೆ ಎದ್ದು ಕೂಡಲೇ ಬೆಡ್ ಟೀ, ಎದ್ದು ಕೂಡಲೇ ಟೀ ಕೊಡ್ತಾರ, ಸ್ನಾನ ಮಾಡಕ್ ಬಿಸಿನೀರು ಇಟ್ಟಾರ, ಮತ್ತು ಹೊರಗೆ ಬರೋದ್ರಾಗ ಇಸ್ತ್ರಿ ಬಟ್ಟೆ ಇಟ್ಟಾರ, ಬಂದು ಡೈನಿಂಗ್ ಟೇಬಲ್ ಕೂಡೋದ್ರಾಗ ಬಿಸಿ ಇಡ್ಲಿ ದೋಸೆ ಎಲ್ಲ ಇಟ್ಟಾರ, ಹೋದ ಕೂಡಲೇ ಡ್ರೈವರ್ ಅದಾನ, ವ್ಯವಹಾರ ಐತಿ. ಎಲ್ಲ ಇದ್ದನು ಮಠಕ್ಕೆ ಬಂದು ಕೂಡಲೇ ಹಾಡೇನಂದ್ರ, ಪಾರು ಮಾಡು ದೇವ ಈ ಸಂಸಾರ ನಂಬಿ ಸುಖವೇನು ಇಲ್ಲ ಅಂತ. ಇವ್ರಿಗೆ ಪಾರ್ ಮಾಡಬಾರ್ದು, ಗಡಿಪಾರ ಮಾಡ್ಬೇಕು ಇವ್ರಿಗಷ್ಟ. ಇಷ್ಟು ದೇವರ ಅಪಾರ ಕೊಟ್ಟ ಮೇಲೆ ಇನ್ನೂ ಪಾರ ಮಾಡಂದ್ರೆ ಏನು ಮಾಡ್ಬೇಕು? ಅಲ್ಲ, ಎಲ್ಲ ಇಟ್ಟಾನ, ಆದ್ರೂ ಈ ಜಗವ ನಂಬಿ ಸುಖವೇನು ಇಲ್ಲ ಅಂತ ಹಾಡ್ಕೊಂತ ಹೊಂಟ ಅವ. ಇಡೀ ನಿಸರ್ಗ ಜಗತ್ತು ಇವ ಸುಖವಾಗಿರ್ಲಿ ಅಂತನ ನಿಸರ್ಗ ಐತಿ. ಇವನ ಹಾಡೇನು? ಈ ಜಗವ ನಂಬಿ ಸುಖವೇನೂ ಇಲ್ಲ ಅಂತ ಇವ ಹಾಡಕತ್ತ. ಮನ್ಯಾಗ ಜಗಳಾಡಿ ಬಂದ, ಜಗಳಾಡಿ ಬಂದು ಗುರುಗಳು ಕುಂತರು, ಯಪ್ಪ ಜಗಳ ಆಗೈತಿ ನಮ್ದು ಮನೆಯವ್ರದ್ದು, ಒಟ್ಟು ಖಾಯಂ ಹಿಂಗ ಜಗಳ ಐತಿ ನೋಡ್ಯಪ್ಪ, ಮತ್ ನೀನು ಲಗ್ನಕ್ಕೆ ಬಂದು ನೀನ ಮಿತಿ ತೆಗೆದು ಕೊಟ್ಟಿದ್ದಿ, ನಿನ್ನ ಮಠದ ಕಲ್ಯಾಣ ಮಂಟಪದಾಗ ಮಾಡೀವಿ ನಾವು ಮಿತಿ, ನೀನ ಮಿತಿ ತೆಗೆದು ಕೊಟ್ಟಿದ್ದಿ ನಮ್ದಿಬ್ಬರದು ಅಂತ. ಅವ್ರ ಗುರುಗಳಂದ್ರೆ ಅವತ್ತು ನಿನ್ನ ಮಿತಿ ಚಲೋ ಐತಪ್ಪ, ಇವತ್ತು ನಮ್ಮ ಮಿತಿ ಚಲೋ ಇಲ್ಲ. ಮತ್ತೀಗ ಮುಂದೇನು ಸಾಕಿದ ಸಂಸಾರ ಸುಖ ಇಲ್ಲಪ್ಪ ಇದು. ಬೆಳಿಗ್ಗೆ ಕಮ್ಮಗ ಮಠದಾಗ ಟಿಫಿನ್ ಹೊಡೆದು, ಮಧ್ಯಾಹ್ನ ಟಿಫಿನ್ ಹೊಡೆದು, ಮಧ್ಯಾಹ್ನ ಮತ್ತೆ ಲಂಚ್ ಹೊಡೆದು, ರಾತ್ರಿ ಡಿನ್ನರ್ ತಗೊಂಡು ಎದ್ದು ಶೆಲ್ಲೆ ಹಾಕೊಂಡು ಹೊಂಟ. ಗುರುಗಳಂದ್ರು ಎಲ್ಲಿಗೋ ಅಂದ. ಯಪ್ಪ ಮನಿ ಕಡೆ ಅಂದವ. ಅವಾಗ ಗುರುಗಳಂದ್ರು ಆತ ಮತ್ತೆ ಸಂಸಾರದೊಳಗೆ ಸುಖ ಇಲ್ಲ ಅಂತ ಬಂದಿದ್ದೆಲ್ಲ, ಯಾಕೆ ಮನಿ ಕಡೆ ಯಾಕೋ ಅಂತ. ಇಲ್ಲಪ್ಪ ಮನಿ ಮಗಳು, ನಿನ್ನ ಮಗಳು ಮನಿ ಕಡೆ ಒಬ್ಬಾಕಿನೇ ಹಾಕಳ, ಬರಾಗ ಸುಖವೇನು ಇಲ್ಲ ಅಂತ ಬಂದಾನ. ಅಂದ್ರ ಇವನ ಇಚ್ಛೆ ಇಡೀ ಜಗತ್ತು ಏನೈತಿ ಅಂದ್ರೆ ಇವನಿಗೆ ಸುಖವಾಗಿಡ್ಬೇಕಂತನ ಜಗತ್ತು ಪ್ರಯತ್ನ ಪಡಕತ್ತೈತಿ. ಇವ ತನ್ನೊಳಗೆ ಏನ್ ಹೇಳಕತ್ತಾನ, ನನಗೆ ಸುಖ ಇಲ್ಲ ಅಂತ ಇವ ಹಾಡಾಡ್ಕೊಂಡು ಇವ ಹಾಡಾಕತ್ತ. ಇಡೀ ನಿಸರ್ಗ ದೇವರು ಕಳಿಸಿದ್ದ ಇವ ಸುಖವಾಗಿರ್ಬೇಕು, ಇವ ಸಂತೋಷವಾಗಿರ್ಬೇಕಂತ. ಆದ್ರೆ ಇವನ ಹಾಡೇನು, ನಾನು ಸುಖವಾಗಿಲ್ಲ. ಆತ ದುಃಖ ಆತಲ್ಲ ಖರೆ, ಇಷ್ಟೆಲ್ಲ ನಿಸರ್ಗ ಇವನಿಗೆ ಸುಖವಾಗಿಡ್ಬೇಕಂತ ಇದ್ರು ಸಹಿತ ಇವನಿಗೆ ದುಃಖ ಆತಲ್ಲ. ಈ ದುಃಖದ ಕಾರಣ ಏನು ಅಂದ್ರ, ಅಪ್ಪಗಳು ವಿಷಯ ಇಟ್ಟಾರಲ್ಲ, ಅಪೇಕ್ಷೆ, ಫಲದ ಅಪೇಕ್ಷೆ ಇವನು ದುಃಖಕ್ಕೆ ಕಾರಣ. ಫಲದ ಅಪೇಕ್ಷೆ, ಕೆಲಸ ಮಾಡ್ತಾನಲ್ಲ, ಮಾಡಿ ಫಲ ಬಯಸ್ತಾನ, ಅದಕ್ಕೆ ಇವನಿಗೆ ತಾಪಾಗೈತಿ. ಕೆಲಸ ಮಾಡಿ ಫಲ ಬಯಸ್ತಾನಲ್ಲ, ಅದಕ್ಕೆ ದುಃಖ ಆಗೈತಿ. ತಾಪ ಎದಕ್ಕಂದ್ರ, ನಾವೇನೋ ಮಾಡ್ತೀವಿ, ಅದ್ರ ಫಲ ಬಯಸ್ತೀವಿ. ಮತ್ತು ನೀವು ಅನ್ಬೋದು ಅಲ್ರಿ, ಮತ್ತು ಕೆಲಸ ಮಾಡಿ ಫಲ ಬಯಸ್ಬೇಡ, ಒಟ್ಟ ಆಶೆನೇ ಇರಬಾರ್ದು ಜೀವನದೊಳಗಂದ್ರ. ಮತ್ತೀಗ ಕಲ್ಲು ಐತಿ ನೋಡ್ರಿ, ಕಲ್ಲ, ಅದಕ್ಕೂ ಯಾವ್ದು ಅಪೇಕ್ಷೆಗಳಿಲ್ಲ. ಮತ್ತು ಅಪೇಕ್ಷೆ ಇಲ್ಲಾರ್ದಂಗ ಇರ್ರಿ ಜೀವನದೊಳಗಂದ್ರ, ಕಲ್ಲು ಐತಿ, ಕಲ್ಲಿಗೆ ನಮಗೂ ಏನು ವ್ಯತ್ಯಾಸ ಹಂಗೆ? ಒಂದು ಗಿಡ ಐತಿ, ಅದಕ್ಕೂ ಅಪೇಕ್ಷೆಗಳಿಲ್ಲ. ಡೆಡ್ ಬಾಡಿ ಐತಿ, ಮತ್ತು ಅದಕ್ಕೂ ಏನೂ ಅಪೇಕ್ಷೆಗಳಿಲ್ಲ. ಮತ್ತು ನೀವು ಒಟ್ಟ ಏನು ಕೆಲಸ ಮಾಡ್ಕೊಂತೀರಿ, ಒಟ್ಟ ಅಪೇಕ್ಷೆ ಏನೂ ಪಡಬೇಡ್ರಿ ಅಂದ್ರೆ, ಏನೂ ಜೀವನದೊಳಗೆ ಆಶೆ ಇರ್ಲಾರ್ದಂಗೆ ಇರ್ರಿ ಅಂದ್ರೆ, ಡೆಡ್ ಬಾಡಿಗೂ ಮತ್ತು ನಮಗೂ there is no difference. ಆಶಾ ಇದರ ಅರ್ಥ ಏನು ಅಂದ್ರೆ, desire is another name of life. ಆಶಾ ಅನ್ನೋದು ಜೀವನದ ಇನ್ನೊಂದು ಅರ್ಥ. ಆಶೆ ಇರದಿದ್ರೆ ಜೀವನ ನಡೀತದೆ. ಈಗ ನೀವು ಇಲ್ಲಿಗೆ ಬರ್ಬೇಕನ್ನೋದೊಂದು ಅಪೇಕ್ಷೆ ಹೌದಲ್ಲ? ಅಪ್ಪಗಳ ಮಾತು ಕೇಳ್ಬೇಕನ್ನೋದು ಅಪೇಕ್ಷೆ, ಮನೆಗೆ ಹೋಗ್ಬೇಕನ್ನೋದು ಅಪೇಕ್ಷೆ, ಅಥವಾ ಒಂದು ಲಗ್ನ ಮಾಡ್ಕೋಬೇಕು, ಎರಡು ಮಕ್ಳು ಹಡಿಬೇಕು, ಮಕ್ಳು ನೌಕರಿ ತಗೋಬೇಕು, ಒಂದು ಚಲೋ ಮನೆ ಕಟ್ಟಬೇಕು, ಒಂದು ಚಲೋ ಜೀವನ ಕಟ್ಕೋಬೇಕು. ಇದು ಅಪೇಕ್ಷೆ. ಇದು what is big sin in this? ಇದ್ರೊಳಗೆ ಏನು ದೊಡ್ಡ ಪಾಪ ಐತೆ ಅಂತ? ಒಂದು ಲಗ್ನ ಮಾಡ್ಕೋಬೇಕು, ಎರಡು ಮಕ್ಳು ಹಡಿಬೇಕು, ಒಂದು ಮಕ್ಕಳಿಗೆ ನೌಕರಿ ಕೊಡಿಸ್ಬೇಕು, ಒಂದಿಷ್ಟು ಹೊಲ ಮಾಡ್ಬೇಕು, ದುಡಿಬೇಕು, ಮನಿ ಮಾಡ್ಬೇಕು ಅನ್ನೋದು ಏನು ದೊಡ್ಡ ತಪ್ಪಿದೆ ಇದರಲ್ಲಿ? ಪಾಪ ಏನಿದೆ ಅಂತಂಥದ್ದು? ಮತ್ತು ಅವ್ರೇನಂದ್ರು, ಕರ್ಮ ಮಾಡಪ್ಪ, ಅಪೇಕ್ಷೆ ಮಾಡಕ್ ಹೋಗ್ಬೇಡ ಅಂತ ಅವ್ರಂತಾರೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚ. ಅವ್ರು ಯಾಕ ಫಲದ ಅಪೇಕ್ಷೆ ಮಾಡಬೇಡ ನಿನಗಂದ್ರು ಅಂದ್ರ, ಈ ಜಗತ್ತಿನೊಳಗೆ ಏನೈತಿ, ನಾವು ಫಲದ ಕೆಲಸ ಮಾಡೀವಿ ಖರೆ, ಕೆಲಸ ವರ್ತಮಾನದೊಳಗೈತಿ, ಫಲ ಭವಿಷ್ಯದೊಳಗೈತಿ. ಕರ್ಮ ವರ್ತಮಾನದೊಳಗೈತಿ, ಫಲ ಭವಿಷ್ಯದೊಳಗೈತಿ. ಕರ್ಮ ನಿನ್ನ ಕೈಯೊಳಗೈತಿ, ಫಲ ದೈವದ ಕೈಯೊಳಗೈತಿ. ಮತ್ತು ಕರ್ಮ ನೀ ಮಾಡಬಹುದು, ಫಲವೂ ನೀ ಬಯಸ್ದಿ ಅಂದ್ರ ಈ ಜಗತ್ತಿನೊಳಗೆ ಏನೈತಿ ಅಂದ್ರ ಬಯಸಿದ್ದು ಸಿಗ್ತೈತೆ ಅಂತಿಲ್ಲ, ಬಯಸಿದಷ್ಟು ಸಿಗ್ತೈತೆ ಅಂತನೂ ಇಲ್ಲ, ಬಯಸಿದಂಥದ್ದು ಸಿಗ್ತೈತೆ ಅಂತನೂ ಇಲ್ಲ, ಬಯಸಿದವರು ಸಿಗ್ತಾರಂತನೂ ಇಲ್ಲ, ಸಿಕ್ಕವ್ರು ನೀ ಬಯಸ್ದಂಗಿಲ್ಲ. ಇದು ಜೀವನದ ವೈಚಿತ್ರ್ಯ ಐತಿ. ಇದು ಹಂಗದಾರೇನು? ಎಲ್ಲರೂ ಕರೆಕ್ಟ್ ಗೋಣ್ ಅಳ್ಳಾಡ್ಸಕತ್ತಾರ, ಖಾತ್ರಿ ಆಗೈತ್ರಿ ನಮಗಿದು. ಅಂದ್ರೆ ಯಾರು ಅಪೇಕ್ಷೆ ಪಡ್ತಾರ ಹಂಗ ಅಪೇಕ್ಷೆ ಪಟ್ಟಿದ್ದ ಆಗ್ತೈತೇನು? ಈಗ ವಯಸ್ಸಾಗ್ತಿರ್ತೈತಿ, ನಮ್ಮ ಅಪೇಕ್ಷೆ ಏನೈತಿ, ನಮ್ಮ ಮುಖದ ಮೇಲೆ ಒಟ್ಟ ಹಿಂಗೆ ಗೆರೆ ಬೀಳ್ಬಾರ್ದು ಅಂತೇಳಿ, ಯಾವಾಗಲೂ ಹ್ಯಾಂಡ್ಸಮ್ ಕಾಣ್ಬೇಕು ನಾನು, ಒಟ್ಟ ರಿಂಕಲ್ ಬೀಳಬಾರ್ದು, ನನಗೆ ಯಾರು ಅಂಕಲ್ ಅನ್ನಬಾರ್ದು. ಹಂಗೆ ಸಾಧ್ಯ ಐತೇನು ಹೇಳಿ? ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು, ನನಗೆ ಯಾರು ಅಂಕಲ್ ಅನ್ನಬಾರ್ದು ಅಂದ್ರೆ ಇವ ಇನ್ನೂ ಓಣಿ ಓಣಿ ಟಿಂಕಲ್ ಟಿಂಕಲ್ ಹಾಡ್ಕೊಂತ ಹೋಗ್ಬೇಕ ನಾನು. ಈ ಅಪೇಕ್ಷೆ ಈಡೇರ್ತೈತೇನು? ಸಾಧ್ಯ ಇಲ್ಲ. ಇದು ನಿಸರ್ಗವನ್ನ ನಾವು ಒಪ್ಪಿ ಬದುಕಬೇಕಾಗ್ತೈತೆ ಅಷ್ಟೆ. ನೀ ಎಕ್ಸಸೈಸ್ ಮಾಡು, ಯೋಗಾಸನ ಮಾಡು, ಸುಮ್ಮ ಕರ್ಮ ಮಾಡು, ಆದ್ರೆ ರಿಂಕಲ್ ಬೀಳಬಾರ್ದು ಅನ್ನೋ ಅಪೇಕ್ಷೆ ತಲೆಯಾಗ ಇಟ್ಕೋಬೇಡ. ಇಟ್ಟಿ ಅಂದ್ರೆ ತಾಪ ಆಗ್ತೈತೆ ನೋಡು ಅಷ್ಟೆ.